Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಸಾಲ ಮಾಡಿಕೊಂಡೇ ಇರ್ತಾರೆ. ಆ ಸಾಲನ ತೀರಿಸಬೇಕು ನಾವು ಯಾವ ರೀತಿ ಗೊತ್ತಾಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಬಿಟ್ಟಿದ್ದೀವಿ. ಇದಕ್ಕೆ ವಿಶೇಷವಾದ ಒಂದು ಪರಿಹಾರ ಶಾಸ್ತ್ರಗಳಲ್ಲಿ ಪರಿಹಾರ ಅನ್ನೋದು ಇದೆ ಸ್ನೇಹಿತರೆ. ಅದು ಸರಳ ವಿಧಾನದಲ್ಲಿ ಯಾವುದೇ ನಾವು ಖರ್ಚುಗಳಿಲ್ಲದೆ, ತುಂಬ ಜನ ಸಾಲ ಮಾಡ್ಕೊಂಡಿದ್ದೀವಿ ಅನ್ನೋರು ಅದರ ಜೊತೆ ಇನ್ನಷ್ಟು ಸಾಲಗಳು ಮಾಡಿಕೊಂಡು ಬೇರೆ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಹುಡ್ಕೊಳ್ಳೋದಕ್ಕೆ ಹೋಗ್ತಾ ಇರ್ತಾರೆ. ನೋಡಿ, ಈಗಾಗಲೇ ನಾವು ಸಾಲ ಮಾಡ್ಕೊಂಡಿದ್ದೀವಿ ಅಂದರೆ ಅಲ್ಲಿ ವ್ಯವಹಾರ ಕೆಟ್ಟಿದೆ ಅಂತ. ಎಷ್ಟೇ ಒಳ್ಳೆ ಸಂಬಂಧ ಇದ್ರೂ ಸಾಲ ಮಾಡ್ಕೊಂಡ್ಮೇಲೆ ಅಷ್ಟು ಚೆನ್ನಾಗಿ ಇರೋದಿಲ್ಲ ಸ್ನೇಹಿತರೆ. ಆ ಸಂಬಂಧ ಅನ್ನೋದು ಮಾತುಕತೆ ಬಿಟ್ಬಿಟ್ಟಿರ್ತೀವಿ, ಅವ್ರು ಫೋನ್ ಮಾಡಿದ್ರೆ ತೆಗಿಯಲ್ಲ, ಮನೆಗೆ ಬಂದ್ರೂ ಇಲ್ಲ ಅನ್ಸ್ಕೊಳ್ಳೋದು, ಈ ರೀತಿ ಪರದಾಡ್ತಾ ಇರ್ತೀವಿ. ಈ ಥರ ವ್ಯವಸ್ಥೆನ ನಾವು ಮಾಡ್ಕೊಂಡು ಬಿಟ್ಟಿರ್ತೀವಿ. ಯಾಕಂದರೆ ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಒಂದು ಐದು ರೂಪಾಯಿ ಸಾಲ ಮಾಡಿಕೊಂಡ್ರೆ ತೀರಿಸಬಹುದು. ಆದರೆ ನೂರು ರೂಪಾಯಿ ಸಾಲ ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ನೂರು ರೂಪಾಯಿ ಸಾಲ ಮಾಡಿಕೊಂಡ್ರೆ ನಮಗೆ ಇನ್ನು ಮಿಕ್ಕಿದ ಜೀವನದಲ್ಲಿ ಯಾವ ಥರ ನಾವು ಜೀವನ ಮಾಡ್ಕೊಳ್ಬೇಕು, ಮಕ್ಕಳಿಗೆ ಮನೆಯಲ್ಲಿ ಯಾವ ಥರ ಮೇಂಟೈನ್ ಮಾಡಬೇಕು ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಎಷ್ಟು ದುಡೀತಾ ಇರ್ತೀವೋ ಅದರಲ್ಲಿ ನೋಡಿಕೊಂಡು ನಾವು ಸಾಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಜೀವನನ ಮಾಡಬಹುದು. ಅನಿವಾರ್ಯವಾಗಿ ಮಾಡಲೇಬೇಕಾದ ಪರಿಸ್ಥಿತಿ ಅನ್ನೋದು ಕೂಡ ಒಂದು ಬರುತ್ತೆ ತುಂಬ ಜನಕ್ಕೆ. ಆ ಪರಿಸ್ಥಿತಿ ಅನ್ನೋದು ನಮಗೆ ಗೊತ್ತಿಲ್ಲದೆ ಬರುವಂಥ ಒಂದು ಸಮಯದಲ್ಲಿ ಅದು ನಮ್ಮಿಂದ ತಪ್ಪಾಗಿರೋದಿಲ್ಲ, ಅದು ತಪ್ಪು ಅಂತ ಕೂಡ ನಾವು ಅಂದ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಆದರೆ ಸುಖ ಸುಮ್ಮನೆ ಸಾಲಗಳು ಮಾಡಿಕೊಂಡ್ರೆ ಜೀವನದಲ್ಲಿ ನೆಮ್ಮದಿ ಅನ್ನೋದು ನಾವೇ ಕೆಡ್ಸಾಕೊಂಡಿರ್ತೀವಿ. ಇರೋದು ಒಂದೇ ಜೀವನ. ಆ ಜೀವನದಲ್ಲಿ ಎಲ್ಲರೂ ಸುಖ ಸಂತೋಷ ನೆಮ್ಮದಿನ ಬಯಸ್ತೀವಿ ಪ್ರತಿಯೊಬ್ಬರೂ. ನಾವು ಈ ದಿನ ಏನಾದರೂ ಒಂದು ಕೇಳ್ಕೊಳ್ತೀವಿ ಇದ್ದೀವಿ ಅಂದರೆ ಆ ನೆಮ್ಮದಿಯ ಜೀವನ, ನೆಮ್ಮದಿ ಅನ್ನೋದು ಎಲ್ಲಿಂದ ಬರುತ್ತೆ? ಅದು ನಮ್ಮ ಮನಸ್ಸಿಂದನೇ, ನಮ್ಮ ನಮ್ಮೊಳಗೆ ಇದೆ ಸ್ನೇಹಿತರೆ. ಅದನ್ನು ನಾವು ಕಂಡುಕೊಳ್ಬೇಕು ಅಷ್ಟೇ. ಅದಕ್ಕೆ ತಪ್ಪದೆ ಈಗಿನ ಒಂದು ಕಾಲಮಾನದಲ್ಲಿ ಪ್ರತಿಯೊಂದಕ್ಕೂ ಹಣದ ಅವಶ್ಯಕತೆ ಇರೋದ್ರಿಂದ ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮಗೆ ಒಂದು ಈ ಕೆಲಸಗಳಾಗ್ಬಿಡುತ್ತಾ, ಸಾಲ ತೀರುತ್ತಾ ಅನ್ನೋದು ಎಲ್ರಿಗೂ ಒಂದು ಸಂಶಯ ಅನ್ನೋದು ಬರುತ್ತೆ. ಆದರೆ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ಪರಿಹಾರ ಬಂದು ಸಾಲ ತೀರಿಸೋದಿಲ್ಲ, ಆದರೆ ಮಾರ್ಗಗಳು ಅನ್ನೋದು ನಮಗೆ ಕಾಣಿಸುತ್ತೆ. ಯಾವ ಮಾರ್ಗನೂ ಇಲ್ಲ, ನಾವು ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ ಅನ್ನೋರು ನಮಗೆ ಮಾರ್ಗಗಳೇ ಕಾಣಿಸಿಲ್ಲ ಅಂದರೆ ಅದು ಇನ್ನಷ್ಟು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಮಗೆ ತೊಂದರೆ ಅಂತ ಬಂದಾಗ ದಾರಿ ಅನ್ನೋದು ಕಾಣಿಸ್ಬೇಕು. ಅದು ಒಳ್ಳೆಯದ ಕೆಟ್ಟದ್ದ, ಈ ರೀತಿ ಹಲವಾರು ವಿಚಾರಗಳು ಅನ್ನೋದು ಒಂದು ವಿಚಾರದಲ್ಲಿ ಒಳಗೊಂಡಿರುತ್ತೆ. ಅದನ್ನು ನಾವು ಒಂದು ತಾಳ್ಮೆಯಿಂದ ನೋಡಿ ಮಾಡಬೇಕು ಅನ್ನೋದಕ್ಕೆ ಈ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತೀವಿ. ನೀವು ನಂಬಿಕೆ ಇಟ್ಟು ಏಳು ದಿನ ಕಂಟಿನ್ಯೂಸ್ ಆಗಿ ಈ ಪರಿಹಾರನ ಮಾಡ್ಕೊಳ್ಳಿ. ಬಿಳಿ ಸಾಸಿವೆ, ಒಂದು ಮಣ್ಣಿನ ಹಣತೆ ತಗೊಳ್ಳಿ, ಅಂದರೆ ದೀಪ ಹೊಸದಾಗೇ ಬೇಕು ಅಂತ ಏನೂ ಇಲ್ಲ, ಮನೆಯಲ್ಲಿ ಇದ್ದರೆ ಆಲ್ರೆಡಿ ಅದನ್ನೇ ತಗೊಳ್ಳಿ. ಅದಕ್ಕೆ ನೀವು ನಿಮ್ಮ ಮನೆಯಲ್ಲಿ ಯಾವ ದೀಪಕ್ಕೆ ಎಣ್ಣೆ ಹಚ್ತೀರೋ ಆ ಎಣ್ಣೆನೇ ಬಳಸಿ. ವಿಶೇಷವಾಗಿ ಬೇರೆ ರೀತಿಯೆಲ್ಲ ದುಡ್ಡು ಕೊಟ್ಟು ತಗೊಂಡು ಬರಬೇಕು ಅಂತ ಇಲ್ಲ. ನಾವು ದೀಪ ಹಚ್ಚುವಾಗ ಒಂದು ಮಣ್ಣಿನ ದೀಪ ಹಚ್ತೀವಿ, ಅದನ್ನು ನೋಡಿಕೊಂಡು ಅದ್ರ ಒಳಗಡೆ ನೀವು ಈ ಬಿಳಿ ಸಾಸಿವೆ ತೋರಿಸ್ದೆ ಅಲ್ವಾ, ಸಾಸಿವೆ ಸ್ವಲ್ಪ, ಹಾಗೆ ಏಲಕ್ಕಿ ಸ್ವಲ್ಪ, ಲವಂಗ ಸ್ವಲ್ಪ, ಸ್ವಲ್ಪ ಸ್ವಲ್ಪ ಅಂದರೆ ನೀವು ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ನೋಡಿಕೊಂಡು ಆ ದೀಪ ಎಷ್ಟಿದೆ ಆ ದೀಪಕ್ಕೆ ನಾವು ಸ್ವಲ್ಪ ಎಣ್ಣೆ ಕೂಡ ಹಾಕಬೇಕು, ಅದ್ರ ಒಳಗಡೆ ಈ ವಸ್ತುಗಳ್ನೂ ಕೂಡ ಹಾಕಬೇಕು, ಅದೆಲ್ಲ ತುಂಬೋಗಬಾರ್ದು. ಆ ರೀತಿ ನೋಡ್ಕೊಳ್ತಾ ನಿಮ್ಮ ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಮಾತ್ರನೇ ಹಾಕ್ಕೊಂಡು ಪ್ರತಿನಿತ್ಯ ನೀವು ಈ ದೀಪನ ಹಚ್ಚಿ ಸ್ನೇಹಿತರೆ. ದೀಪನ ಹಚ್ಚಿ ನೋಡಿ ಇದರ ವಿಶೇಷತೆ ಯಾವ ಥರ ಇರುತ್ತೆ ಮನೆಯಲ್ಲಿ ಅನ್ನೋದು ನಿಮಗೇನೆ ಆಶ್ಚರ್ಯ ಆಗುತ್ತೆ. ಅಷ್ಟು ವಿಶೇಷವಾದ ಶಕ್ತಿಯುತವಾದ ಪರಿಹಾರ ಅಂತ ಹೇಳ್ತೀನಿ. ಪ್ರತಿನಿತ್ಯ ಕಂಟಿನ್ಯೂಸ್ ಆಗಿ ಏಳು ದಿನ ನೀವು ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆನಾದರೂ ಮಾಡ್ಕೊಳ್ಳಿ, ಸಂಜೆನಾದರೂ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಒಂದು ಪ್ರಾಬ್ಲಮ್ಮು ಅಂತ ಬಂದಾಗ ಈ ವಿಡಿಯೋ ನೋಡಿದ ಮೇಲೆ ಇನ್ನಷ್ಟು ಡೌಟ್ ಬರೋದು ಬೇಡ ಸ್ನೇಹಿತರೆ. ನಿಮಗೆ ಯಾವ ಸಮಯದಲ್ಲಿ ಮನಸ್ಸಾಗುತ್ತೋ ಆ ಸಮಯಕ್ಕೆ ಮಾಡ್ಕೊಂಡು ನೋಡಿ. ಇಷ್ಟೇ ಸರಳವಾದ ವಿಧಾನದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.